ಪಾಂಡವಪುರ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ವತಿಯಿಂದ ತಾಲೂಕಿನ ಮೇಲುಕೋಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಹೆಚ್ಚುವರಿ ಕೊಠಡಿಗಳ ಉದ್ಘಾಟನಾ ಸಮಾರಂಭ ಬಹಳ ಯಶಸ್ವಿಯಾಗಿ ನೆರವೇರಿತು. ಅಧ್ಯಕ್ಷತೆ ವಹಿಸಿದ್ದ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಮಾತನಾಡಿ, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಜೊತೆಗೆ ಇತರೆ ಚಟುವಟಿಕೆಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸಬೇಕು. ಈ ಹಿಂದೆ ಕಾಲೇಜಿಗೋಸ್ಕರ ಹೋರಾಟ ನಡೆಸಿದ ನಿವೃತ್ತ ಕಂದಾಯ ನಿರೀಕ್ಷಕರಾದ ದಿವಂಗತ ವೆಂಕಟರಾಮೇಗೌಡರು ಸ್ಥಳೀಯವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಒದಗಿಸಲು ಕಾಲೇಜು ತರುವುದಕ್ಕೆ ಸಾಕಷ್ಟು ಹೋರಾಟ ನಡೆಸಿದರು. ಅವರ ಹೋರಾಟದಿಂದಲೇ ಮೇಲುಕೋಟೆಗೆ ಡಿಗ್ರಿ ಕಾಲೇಜು ಸ್ಥಾಪನೆಗೊಂಡಿದೆ ಎಂದು ಸ್ಮರಣೆ ಮಾಡಿಕೊಂಡರು. ಮೇಲುಕೋಟೆ ಇತಿಹಾಸ ಪ್ರಸಿದ್ಧ ಸ್ಥಳ. ಪಕ್ಷಾತೀತವಾಗಿ ಸ್ಥಳೀಯ ಒಳ್ಳೆಯ ಕೆಲಸಗಳನ್ನು ಒಗ್ಗಟ್ಟಾಗಿ ಮಾಡಬೇಕು. ರಾಜಕಾರಣಿಗಳಿಗಿಂತಲೂ ಹೆಚ್ಚಾಗಿ ಸ್ಥಳೀಯರು ಇಲ್ಲಿರುವ ಸಮಸ್ಯೆಗಳ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನೀವು ಪಡೆದುಕೊಂಡಿರುತ್ತೀರಿ. ಪುತಿನ ಶಾಲೆ ಸೇರಿದಂತೆ ಇಲ್ಲಿನ ಇತರೆ ಶಾಲೆಗಳನ್ನು ಅಭಿವೃದ್ಧಿಗೊಳಿಸಬೇಕಿದೆ. ಆದ್ದರಿಂದ ಪಕ್ಷಭೇದ ಮರೆತು ಒಗ್ಗಟ್ಟಿನಿಂದ ಅಭಿವೃದ್ಧಿ ಕಡೆ ಕೈಜೋಡಿಸಿದರೆ ಎಲ್ಲವೂ ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸ ನಡೆಸಬೇಕು. ಅವರ ಪ್ರೋತ್ಸಾಹಕ್ಕೆ ಸದಾ ನಾವಿರುತ್ತೇವೆ ಎಂದು ಭರವಸೆ ನೀಡಿದ ಅವರು, ಪ್ರೌಢಶಾಲೆ ಮುಚ್ಚಿಹೋಗಿರುವ ವಿಷಯ ಗಮನಕ್ಕೆ ಬಂದಿದ್ದು, ಮುಂದಿನ ದಿನಗಳಲ್ಲಿ ಕೆಆರ್ಪೇಟೆಯಲ್ಲಿ ಮುಚ್ಚಿಹೋಗಿರುವ ಪ್ರೌಢಶಾಲೆಯನ್ನು ಮೇಲುಕೋಟೆ ಪ್ರೌಢಶಾಲೆಗೆ ವಿಲೀನಗೊಳಿಸುವ ಕಾರ್ಯಕ್ರಮಕ್ಕೆ ಚರ್ಚಿಸಲಾಗಿದೆ ಎಂದು ತಿಳಿಸಿದರು. ಮೈಸೂರು ಪ್ರಾದೇಶಿಕ ಜಂಟಿ ನಿರ್ದೇಶಕ ಡಾಕ್ಟರ್ ಬಿ ಚಂದ್ರಶೇಖರ್ ಮಾತನಾಡಿ, ಉನ್ನತ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವ ಮೂಲಕ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಪದವೀಧರರಾಗಬೇಕು ಎಂಬ ಉದ್ದೇಶದಿಂದ ಸರ್ಕಾರ ಹತ್ತು ಹಲವಾರು ಕಾರ್ಯಕ್ರಮ ಹಾಕಿಕೊಂಡಿದೆ. ಉನ್ನತ ಶಿಕ್ಷಣದಲ್ಲಿ ಕೆಲವು ನ್ಯೂನತೆಗಳನ್ನು ಸರಿಪಡಿಸಲು ಅಧ್ಯಾಪಕರು ಶ್ರಮ ವಹಿಸಬೇಕು ಎಂದರು. ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಪ್ರತಿಭೆ ಇದೆ, ದೊಡ್ಡ ದೊಡ್ಡ ಸಾಧನೆ ಮಾಡಿದ್ದಾರೆ. ಆದರೆ ಭಾಷೆ ಎಂಬ ಕೀಳರಿಮೆ ಇರುತ್ತದೆ. ಅವರಲ್ಲಿ ನಾಯಕತ್ವ ಗುಣ, ಸಂಘಟನಾ ಸಂಘಟನಾತ್ಮಕ ಗುಣ ಇರುವುದಿಲ್ಲ. ವಿಭಿನ್ನ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡುವ ಜತೆಗೆ ಅಂಕಗಳ ಜತೆಗೆ ಕೌಶಲ್ಯಗಳನ್ನು ಕಲಿಸಬೇಕು. ಆ ಮೂಲಕ ಅವರನ್ನು ಕ್ರಿಯಾಶೀಲಗೊಳಿಸಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಣಿ ಮುರುಗನ್, ಉಪಾಧ್ಯಕ್ಷ ಜಿಕೆ ಕುಮಾರ್, ಕೆಆರ್ಐಡಿಎಲ್ ಇಲಾಖೆ ಎ ಡಬಲ್ ಇ ಆರ್ ಚೈತ್ರ, ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಡಿ ನಂಜುಂಡಯ್ಯ, ಗುತ್ತಿಗೆದಾರ ಕನಗೋನಹಳ್ಳಿ ಪರಮೇಶ್ ಗೌಡ, ನಿವೃತ್ತ ಮುಖ್ಯ ಶಿಕ್ಷಕ ವಿ ವೆಂಕಟರಾಮೇಗೌಡ, ಮುಖಂಡರಾದ ಯೋಗ ನರಸಿಂಹೇಗೌಡ, ಬಿಕೆ ಯೋಗೇಶ್ ಇತರರಿದ್ದರು.
ಕಾರ್ಯಕ್ರಮಗಳನ್ನು ತೆಗೆದುಕೊಂಡು ಅದರಲ್ಲಿ ಹೆಚ್ಚುವರಿ ಕಟ್ಟಡಗಳ ಉದ್ಘಾಟನೆ ಕೂಡ ಒಂದು ಕಾರ್ಯಕ್ರಮ ಆಗಿದೆ ಅಂತ ಹೇಳಿ ನಾನು ಅದನ್ನು ಕೂಡ ಭಾವಿಸ್ತೇನೆ. ಇತ್ತೀಚಿನ ಗ್ರಾಮೀಣ ಪ್ರದೇಶದಲ್ಲಿ ನಾನು ಕಂಡುಕೊಂಡಿದ್ದೇನೆ ಅಂತ ಹೇಳಿದ್ರೆ, ನಾನು ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿ ರೈತನ ಮಗನಾಗಿ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ.
ನನಗೆ ಎಲ್ಲೋ ಒಂದು ಕಡೆ ನಮ್ಮ ಉನ್ನತ ಶಿಕ್ಷಣದಲ್ಲಿ ಹಲವಾರು ನ್ಯೂನತೆಗಳನ್ನ ನಾವು ಕಂಡ್ಕೊಂಡು ಕಂಡ್ಕೊಂಡಿದೀವಿ, ಅದು ಇದೆ, ಅದನ್ನ ನಾವು ಎಲ್ಲರೂ ಒಪ್ಕೊಳ್ಳೇಬೇಕು. ಅದನ್ನೆಲ್ಲ ಬಗೆಹರಿಸಲಿಕ್ಕೆ ಹಲವಾರು ಕಾರ್ಯಚಟುವಟಿಕೆಗಳನ್ನ ನಾವು ತಗೊಳ್ಬೇಕು. ಇದಕ್ಕೆ ಅಧ್ಯಾಪಕರು ತುಂಬಾ ಶ್ರಮ ವಹಿಸ್ಬೇಕು. ಮತ್ತೆ chalk and talk method, bill and bell ಅಂದ್ರೆ ಓನ್ಲಿ ಸಮಯ ಪಾಲನೆ ಮಾಡೋದು, ಅದರಿಂದ ಸಾಧ್ಯ ಆಗಲ್ಲ. ಹೆಚ್ಚು we should prepare to walk a mile extra, ಅಂದ್ರೆ ನಾವು ಹೆಚ್ಚು ಕೆಲಸ ಮಾಡ್ಲಿಕ್ಕೆ ತಯಾರಾಗಿರ್ಬೇಕು. ಹಾಗಿದ್ದಾಗ ಮಾತ್ರ ಗ್ರಾಮೀಣ ಪ್ರದೇಶದ ಮಕ್ಕಳು ತುಂಬಾ ಪ್ರತಿಭೆ ಇರುತ್ತೆ. ಯಾವುದೇ ಸಾಧಕರನ್ನ ತಗೊಂಡ್ರೆ ಎಲ್ಲರೂ ಕೂಡ ಗ್ರಾಮೀಣ ಪ್ರದೇಶದವರೇ ಹೆಚ್ಚು ಹೆಚ್ಚು ಸಾಧನೆ ಮಾಡಿರೋದು. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಕೀಳಿರಿಮೆ ಇರುತ್ತೆ. ಒಂದು ಲ್ಯಾಂಗ್ವೇಜ್ ಪ್ರಾಬ್ಲಮ್, ಕಮ್ಯುನಿಕೇಶನ್ ಸ್ಕಿಲ್ ಇರಲ್ಲ, ಅಷ್ಟು ಹೊರತು ಬಿಟ್ರೆ ಮತ್ತೆ ಬೋಲ್ಡ್ನೆಸ್ ಇರಲ್ಲ, ಲೀಡರ್ಶಿಪ್ ಇರಲ್ಲ, ಆರ್ಗನೈಸಿಂಗ್ ಸ್ಕಿಲ್ ಇರಲ್ಲ. ಇದನ್ನೆಲ್ಲವನ್ನೂ ಕೂಡ ಕಟ್ಸ್ಕೊಡೋದು ನಮ್ಮ ಅಧ್ಯಾಪಕರಾದ ನಮ್ಮೆಲ್ಲರ ಜವಾಬ್ದಾರಿ. ಕೇವಲ ಪಠ್ಯ ಪ್ರವಚನನ ಬೋಧಿಸೋದು ಶಿಕ್ಷಣ ಅನ್ಕೊಂಡ್ರೆ ಖಂಡಿತ ಅದು ತಪ್ಪು. ಅದು ಕೇವಲ ಫಿಫ್ಟಿ ಪರ್ಸೆಂಟ್ ಆಫ್ ಎಜುಕೇಶನ್ ಅಷ್ಟೇ ನನ್ನ ಪ್ರಕಾರ. ಇನ್ನ ಫಿಫ್ಟಿ ಪರ್ಸೆಂಟ್ ಅಂತ ಹೇಳಿದ್ರೆ holistic development of a student is very very important. In this direction all of us should work. ಇದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವಿಶೇಷವಾಗಿ ಒಂದು ಕಮ್ಯುನಿಕೇಶನ್ ಸ್ಕಿಲ್ ಇರ್ಬೋದು, ಇಂಟರ್ ಪರ್ಸನಲ್ ಸ್ಕಿಲ್ ಇರ್ಬೋದು, ಹ್ಯೂಮನ್ ರಿಲೇಷನ್ ಸ್ಕಿಲ್ ಇರ್ಬೋದು, decision making skill, stress management skill, time management skill, computer skill, accounting skill, organising skills, ಈ ಎಲ್ಲಾ ರೀತಿಯ ಸ್ಕಿಲ್ಸ್ ಅನ್ನ ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಇದು ಯಾವುದೋ ಸಿಲೆಬಸ್ ಅಲ್ಲೇ ಇರಲ್ಲ. ಇದು ಅದು ಕಾಮರ್ಸ್ ಇರಲಿ, ಆರ್ಟ್ಸ್ ಇರಲಿ, ವಿಜ್ಞಾನ ವಿಭಾಗ ಇರಲಿ, ಸಿಲೆಬಸ್ ಅಲ್ಲಿ ಅದೆಲ್ಲದೂ ಕೂಡ ಇರಲ್ಲ. ಬಟ್ ಇದನ್ನೆಲ್ಲ ಸರ್ಟಿಫಿಕೇಟ್ ಕೋರ್ಸ್ ಅಂತ ಹೇಳಿ there are expert trainers ಇದ್ದಾರೆ, ಫ್ರೀಯಾಗಿ ಬಂದು ಟ್ರೈನ್ ಮಾಡ್ತಾರೆ. ಅವ್ರ ಜೊತೆಗೆ ಒಡಂಬಡಿಕೆ ಮಾಡಿಕೋಬೇಕು. ಪ್ರಾಂಶುಪಾಲರು ಸ್ವಲ್ಪ ಕ್ರಿಯಾಶೀಲರಾಗಿರ್ಬೇಕು. ಈ ನಿಟ್ಟಿನಲ್ಲಿ ಕೇವಲ ಸಿಲೆಬಸ್ಗೆ ಅಷ್ಟೇ ನೀವು ಓರಿಯಂಟೇಶನ್ ಕೊಟ್ಟು ಇದನ್ನ ಎಲ್ಲರೂ ಮಾಡ್ತಾರೆ. ಶಿಕ್ಷಣವನ್ನು ವಿಭಿನ್ನ ರೀತಿಯಲ್ಲಿ ನಾವು ಕೊಡಬೇಕು. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಒಂದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನವರು ಕೂಡ ಕರ್ನಾಟಕ ಸರ್ಕಾರದ ಜೊತೆಗೆ ಕೈ ಜೋಡಿಸಿ ಹಲವಾರು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ಅದರ ಉನ್ನತೀಕರಣಕ್ಕೆ ಅದು ಸ್ಯಾಂಪಲ್ ಆಗಿ ಒಂದು ಪೈಲಟ್ ಸ್ಟಡಿ ಅಂತ ಹೇಳಿ ಸರ್ವೆ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ವಿಭಾಗದಿಂದ, ರೀಜನ್ ಇಂದ, ಮೈಸೂರು ವಲಯದಿಂದ ನಾಲ್ಕು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಪ್ರಪ್ರಥಮ ಹಂತದಲ್ಲಿ. ಹಂತ ಹಂತವಾಗಿ ಬೇರೆ ಕಾಲೇಜುಗಳು ಕೂಡ ಅವರು ಆಯ್ಕೆ ಮಾಡಿಕೊಂಡು ಬರ್ತಾರೆ. ಅವ್ರು ಕೊಟ್ಟಂತ ಸವಲತ್ತುಗಳನ್ನ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಇರ್ಬೋದು, ಅದನ್ನೆಲ್ಲವನ್ನೂ ಕೂಡ ಪರಿಣಾಮಕಾರಿಯಾಗಿ ಮಕ್ಕಳಿಗೆ ತಲುಪಿಸುವಂತ ಕೆಲಸವನ್ನು ನಾವು ಅಧ್ಯಾಪಕರು ಮಾಡ್ಬೇಕು.
ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೇಲುಕೋಟೆ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಮಣಿಮುರುಗನ್ ಅವರು ಸಹ ಬಂದಿದ್ದಾರೆ. ಅವ್ರಿಗೂ ನಾನು ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಅದೇ ರೀತಿ ಒಂದು.
ಸ್ಕಿಲ್ಸ್ ಅನ್ನು ಡೆವಲಪ್ ಮಾಡಿದ್ರೆ ಮಾತ್ರ. ಅದೇ ಹೈಸ್ಕೂಲ್ದು ಹೈಸ್ಕೂಲ್ದು ಈಗ ಹೈಸ್ಕೂಲ್ದು ನನ್ನ ಗಮನಕ್ಕೆ ಬಂತು ಮುಚ್ಚೋಯ್ತಾ ಇರೋಂಥದ್ದನ್ನ. ಈಗ ಈಗೇನ್ ಮಾಡಿದೀವಿ, ಕೆ ಆರ್ ಪೇಟೆಯಲ್ಲಿ ಕೆ ಆರ್ ಪೇಟೆಯಲ್ಲಿ ಒಂದು ಮುಚ್ಚೋಗಿರೋಂಥ ಹೈಸ್ಕೂಲನ್ನ ಇಲ್ಲಿಗೆ ಹಾಕ್ಸಕ್ಕೆ ನಾವು ಆಗಲೇ ಎಲ್ಲ ಏರ್ಪಾಡು ಮಾಡಿದೀವಿ. ಈಗ ಮಕ್ಕಳನ್ನ ಇಲ್ಲೇ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆ ಒಂದನ್ನ ಇಲ್ಲಿಗೆ ಹಾಕ್ಸಕ್ಕೆ ಹೈಸ್ಕೂಲ್ದು ಮಾಡಿದೀವಿ. ಆ, ಈಗ ವಿ ವಿ ಜಿ ಮಾಸ್ಟ್ರು ಬಂದರು, ಅವ್ರ ಅವರು ಚೆನ್ನಾಗಿ ಮಾತಾಡ್ತಾರೆ ಯಾವ ಥರ ನಾನು ಮಾಡಬೇಕು ಅಂತ. ಅವ್ರಿಗೂ ಹಿಸ್ಟ್ರಿ ಗೊತ್ತು ಈ ಮೇಲ್ಕೋಟೆ ಬಗ್ಗೆ. ಆ, ನ- ನಮ್ಮನ್ನ ಮತ್ತೊಮ್ಮೆ ಇಲ್ಲಿ ಕರೆಸಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟೆ ನಿಮ್ಮೆಲ್ಲರಿಗೂ.
ವೆಂಕಟರಾಮೇಗೌಡರದ್ದು ಇದೊಂದು ಆಡಿಟೋರಿಯಂ ಮಾಡಿ
ಮಾಡಿಸೋದ ಅದೇನಾದ್ರೂ ಅದೊಂದು ಸಿ ಡಿ ಸಿ ಕಮಿಟಿಯಲ್ಲಿ
ನಿಮ್ಮ ಕಾಲದಲ್ಲಿ ನಿಮ್ಮ ಕಾಲದಲ್ಲಿ ಸಿ ಡಿ ಸಿ ಕಮಿಟಿಗಿಂತ ಇದಾಗಿ ಇದೊಂದು ಆಡಿಟೋರಿಯಂ.
ಅಲ್ಲ, ನೀವು ರೆಸೊಲ್ಯೂಷನ್ ಮಾಡಿದ್ರೆ ಇಲ್ಲಿ ಎಲ್ಲರೂ ಕಮಿಟಿಯಲ್ಲಿ ರೆಸೊಲ್ಯೂಷನ್ ಮಾಡಿದ್ರೆ ಅದು ಮಾಡಿಸ್ಬೋದು.
ನಿಮ್ಮ ನಿಮ್ಮ ಕಾಲದಲ್ಲೇ ಅದೊಂದು.
ಆಗ್ಲಿ ಆಗ್ಲಿ. ಅಲ್ಲ, ಅವ್ರ ಅವ್ರು ಹೋಗಿ ಮುಂದೆ ಮಾತಾಡ್ಸಿದ್ದೆ ಅವಾಗ ಅವ್ರ ಮನೆಗೆ ಮಾಡ್ಸೋದು. ನಮಸ್ಕಾರ ಎಲ್ಲರಿಗೂ. ಮತ್ತೆ ವಿ ವಿ ಜಿ ಮಾಸ್ಟರ್ಗೆ ಸ್ವಾಗತ ಕೋರಕ್ಕೆ ಇಷ್ಟಪಡ್ತೀನಿ. ವಿ ವಿ ಜಿ ಮಾಸ್ಟರ್ ಒಂದೆರಡು ಮಾತಾಡ್ಬೇಕು. ನಮಸ್ಕಾರ. ಬರೀ ವಿದ್ಯಾಭ್ಯಾಸ ಒಂದೇ ಅಲ್ಲ, ಆದ್ರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಇಂಪಾರ್ಟೆಂಟ್ ಅಂತ ಕ್ಲಿಯರ್ ಆಗಿ ಅವರು ಹೇಳಿದ ಹೇಳಿರೋಂಥದ್ದು. ಇವಾಗ ಈ ಹೆಚ್ಚುವರಿ ಕಟ್ಟಡದ ಒಂದು ನಿರ್ಮಾಣ ಆಗಿ ಸುಮಾರು ತಿಂಗಳಾಯ್ತು, ಅದೇ ಉದ್ಘಾಟನೆ ತಡ ಆಯಿತು. ಆದರೂ ಈಗ ಶುರು ಮಾಡಿದೀವಿ. ಈಗ ಇನ್ನೇನು ಕಾಲೇಜ್ ಬೇರೆ ಶುರುವಾಗಿ ಎಲ್ಲ ಮಕ್ಕಳುಗಳು ದಾಖಲಾಗ್ಸ್ ದಾಖಲಾಗ್ಸಿರೋದು. ಈ ಸಮಯದಲ್ಲಿ ವೆಂಕಟರಾಮೇಗೌಡರು ಗ್ಯಾಪ್ಸ್ಕೊಂಡಿದ್ದು ನೀವು ಒಳ್ಳೇದಾಯ್ತು. ನಾನು ಹಿಂದೆ ಕೇಳಿದ್ದೆ ಅವರು ಯಾವ ಥರ ಹೋರಾಟ ಮಾಡಿದ್ರು. ಈ ಇಷ್ಟು ಆಳವಾಗಿ ಗೊತ್ತಿರಲಿಲ್ಲ ನೀವು ಹೇಳೋದ್ ಹೇಳೋ ತನಕ, ಎಲ್ಲಿ ಎಲ್ಲಿ ತನಕ ಅವ್ರು ಹೋರಾಟ ಮಾಡಿದ್ರು ಅಂತ. ಈಗ ಹಲವಾರು ಜನರು ಅವರು ಸೇರಿದಂಗೆ ಹೋರಾಟ ಮಾಡಿ ಸ್ಥಳೀಯವಾಗಿ ನಮ್ಮ ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ ಮುತುವರ್ಜಿ ವಹಿಸಿರೋದಕ್ಕೋಸ್ಕರನೇ ಈ ಕಾಲೇಜ್ ಆಗಿರುವಂಥದ್ದು. ಈಗ ನಾವುಗಳೇನು ಬಂದು ಇಲ್ಲಿ ಮಾತಾಡ್ಬಿಟ್ಟು ಟೇಪ್ ಕಾಪ್ ಮಾಡಿ ಬೈತೀವಿ, ಆದ್ರೆ ಸ್ಥಳೀಯವಾಗಿ ಎಲ್ಲರೂ ಸೇರ್ಕೊಂಡು ಮಾಡಿರೋದಕ್ಕೋಸ್ಕರನೇ ಈ, ಈ ಒಂದು ಕಾರ್ಯಕ್ರಮ ನಡೀತಾ ಇರೋಂಥದ್ದು. ಆ ಅವ್ರುಗಳಿಗೆ ನಾನು ನಮಸ್ಕರಿಸ್ತಾ, ಈ ತರ ಒಳ್ಳೆ ಕಾರ್ಯ ಕಾರ್ಯಗಳನ್ನ ಒಗ್ಗಟ್ಟಾಗಿ ಸ್ಥಳೀಯವಾಗಿ ಎಲ್ಲರೂ ಪಕ್ಷಾತೀತವಾಗಿ ಮಾಡೋಂಥದ್ದು ನಾವು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕಾಯ್ತದೆ. ಈಗ ಎಷ್ಟೇ ಎಷ್ಟೇ ಇದ್ರೂ ನಾವುಗಳು ಬರ್ತೀವಿ, ಒಂದಿನ ಬಂದು ಹೋಗ್ಬೋದು ಅಷ್ಟೇ. ಆದ್ರೆ ಸ್ಥಳೀಯವಾಗಿ ಸಮಸ್ಯೆಗಳೇನು ಅಂತ ನಿಮ್ಗಳಿಗೆ ಗೊತ್ತಿರ್ತದೆ. ಈ ವಿದ್ಯಾಭ್ಯಾಸ ಮಕ್ಕಳಿಗೆ ಕಲ್ಪಿಸ್ಕೊಡ್ಬೇಕು ಅನ್ನೋದು, ಮತ್ತೆ ಮೇಲ್ಕೋಟೆ ಅನ್ನೋದು ಹೆಸರುವಾಸಿಯಾದಂಥ ಒಂದು ಜಾಗ. ಇಲ್ಲಿ ನಿಮಗೆ ಗೊತ್ತಿರೋದು ಈಗ ಸುಮಾರು ಈ ಪುತಿನ ಸ್ಕೂಲು, ಇನ್ನೂ ಹಲವಾರು ಶಾಲೆಗಳಿಲ್ಲಿದೆ. ಇದನ್ನೆಲ್ಲ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ತಾವೆಲ್ಲ ಒಗ್ಗಟ್ಟಾಗಿ ಮಾಡಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನನಗೆ ಇಲ್ಲಿ ಬಂದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಿಮ್ಮೆಲ್ಲರಿಗೂ ಮತ್ತೆ ಎಲ್ಲರಿಗೂ.
ತುಂಬಾ ಭಾಗ್ಯ. ಆಮೇಲೆ ನಮ್ಮ ತಂದೆ ಏನ್ ಮಾಡಿದ್ರಪ್ಪ ಅಂದ್ರೆ, ಈ ಕಾಲೇಜ್ ಹೋರಾಟ ಮಾಡ್ಬೇಕಾದ್ರೆ ಇದನ್ನ ಎ ಸಿ ನಾಗರಾಜ್ ಅವ್ರು ಕರ್ಕ ಬಂದು ಸುಮಾರು ಇಪ್ಪತ್ತು ದಿವಸ ಹೋರಾಟ ಮಾಡಿ ಅವ್ರ ಕೈಲಿ ಕಂಡುಹಿಡಿಯಕ್ಕಾಗಲಿಲ್ಲ. ಒಂದೂವರೆ ತಿಂಗಳು ಅವರೇ ಕಷ್ಟಪಟ್ಟು ಇಲ್ಲಿ ಗೋಮಾಳ ಇದೆ ಅಂತ ಕಂಡುಹಿಡಿದ್ರು. ಅದು ಫಾರೆಸ್ಟಲ್ಲಿ ಇತ್ತು. ಆಗ ಪುಟ್ಟರಾಜ್ ಅವ್ರಿಗೆ ಹೋಗಿ ಹೇಳಿದ್ರು, ಇಲ್ಲಿ ಗೋಮಾಳ ಇದೆ ಇಪ್ಪತ್ತು ಎಕರೆ ಅಂತ. ಏ ಫಾರೆಸ್ಟು ಅದು, ನೀವು ವೆಂಕಟರಮಣ ಮನೆಗೆ ಹೋಗ್ಬಿಡ್ರಿ ಅವರು ಅಂದ್ರು. ಅವರು ನಾನು ಸಾಬೀತು ಮಾಡ್ತೀನಿ ಅಂತೇಳಿ ವಿಧಾನಸೌಧಕ್ಕೆ ಹೋಗಿ ಹೋರಾಟ ಮಾಡಿ ಫಾರೆಸ್ಟಿಂದ ಐದು ವರ್ಷ ತಗೋತು ಗೋಮಾಳ ಕೊಡ್ಸಕ್ಕೆ. ಗೋಮಾಳದಿಂದ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೂಡ ಐದು ವರ್ಷ ತಗೋತು, ಹತ್ತು ವರ್ಷ ತಗೋತು. ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಎಜುಕೇಶನ್ಗೆ ಹಾಕೋದಕ್ಕೆ ಹದಿನೈದು ವರ್ಷ ತಗೋತು. ಹಂಗೂ ಕಾಂಟ್ರಾಕ್ಟರ್ ಇದನ್ನ ಕಿತ್ತಾಕ್ಬಿಟ್ಟು ಏನೋ ಒಂದು ಅದು ಒಂದು ದರ್ಖಾಸ್ ಕಮಿಟಿ ಬಂದ್ಬಿಡ್ತದೆ, ನಾವೇನೋ ಜಮೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎರಡು ವರ್ಷ ಅದನ್ನ ತಡೆದ್ರು. ಹೆಂಗ್ ತಡೆದ್ರು ಅಂದ್ರೆ, ನಾವು ದರ್ಖಾಸ್ತು ಮಾಡ್ಕೊಂಡ್ಬಿಟ್ರೆ ಕೋಟಿಗಟ್ಟಲೆ ದುಡ್ಡಾಗತ್ತೆ ಇದು, ಏನೋ ಎಮ್ ಎಲ್ ಎ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಮಾಡ್ಕೊಬಿಡೋಣ ಅಂತೇಳಿ ಅವರು ನಮ್ಮ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಬಂದಾಗ ಎಲ್ಲ ಪೂಜೆ ಇತ್ತು, ಇದು ಇರ್ಲಿಲ್ಲ. ನಾವು ಕೇಳಿ ನಮ್ಮ ತಂದೆ ಹಿಂಗೆ ಕುಂದ್ ಮುಂದ್ಬಿಟ್ಟು ಕೂತಿರೋ, ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ತುಣಿಸ್ಬಿಟ್ಟು ಇಪ್ಪತ್ತು ಜನ ಮುಸ್ಲಿಮ್ಸ್ ಅವ್ರ ಮೇಲೆ ನಡ್ಕೊಂಡು ನಾರಾಯಣ ಶಿವ ನಾರಾಯಣ ಶಿವ ಅಂತ ಬಡ್ಕೊಂಡ್ರು, ಯಾರು ಕೇಳಲಿಲ್ಲ. ಆಗ ಸಬ್ ಇನ್ಸ್ಪೆಕ್ಟರ್ ಕರ್ಕೊಂಡೋಗಿ ಸ್ಟೇಷನ್ಗೆ ಹಾಕಬಿಟ್ರು. ನನ್ನ ಕರೆದ್ರು, ಬಾಪ ನಿಮ್ಮ ಅಪ್ಪನ ಬಿಡಲ್ಲ ಅಂತ. ನಾನು ಹೇಳಿ ಒಂದೇ ಮಾತು ಹೇಳಿದೆ, ನಮ್ಮ ಅಪ್ಪನ್ನ ಬಿಡಬೇಡಿ, ನಮ್ಮಪ್ಪ ಇವತ್ತು ಕೂಲಿ ಮಾಡಂಗ್ ಮಾಡಿದ್ದಾರೆ ಅವರು, ನಾವು ಸಮಾಧಾನ ತಗೊಂಡಿದೀವಿ. ಎಲ್ಲ ಬಂಧು ವರ್ಗದವರು ಶ್ರೀಮಂತಿಕೆಯಿಂದ ಓಡಾಡ್ತಾರೆ, ನಾವು ಬಡತನದಿಂದ ಓಡಾಡ್ತೇವೆ, ಆದ್ರೂ ನಾನು ಸೋರಿಸ್ಕೊಂಡಿದ್ದೀನಿ. ಏನಕ್ಕೆ ಅಂದ್ರೆ ನಮ್ಮ ಅಪ್ಪ ಏನೋ ಒಳ್ಳೇದ್ ಮಾಡ್ತಾ ಇದ್ದಾರೆ ಅಂತ. ನೀವು ಬಿಡಕ್ ಹೋಗ್ಬೇಡಿ ಹೇಳಿ. ನಮ್ಮ ತಂದೆ ಒಂದು ಬಾಂಡಿ ಜಲ್ಲಿ ಕೇಳಿಲ್ಲ, ಒಂದು ಅಟೆಂಡ್ ಪೋಸ್ಟ್ ಕೇಳಲಿಲ್ಲ, ಮಕ್ಕಳು ಉದ್ಧಾರ ಮಾಡಕ್ಕೆ ಮಾಡಿದ್ದಾರೆ. ನೀವು ಈಗೆಲ್ಲ ಗಾರ್ಮೆಂಟ್ ಬಂದಿರೋದು ಇಪ್ಪತ್ತು ವರ್ಷದಿಂದ ಈಚೆಗೆ, ನೀವೇನಾರ ದೇವ್ರು ಒಳ್ಳೇದ್ ಮಾಡ್ಬೇಕು ಅಂದ್ರೆ ಇದು ನಾರಾಯಣಗಿರಿ ಕಾಲೇಜ್ ಮಾಡೇ ತೀರ್ಬೇಕು ಅಂತ ಹೇಳಿ ನಾನು ಮನೆಗೆ ಹೊರಟೋದೆ. ಆಮೇಲೆ ತಂದ್ಬಿಟ್ಟು ಬೇಕು ಬೇಡ ಅನ್ನೋ ರೀತಿಲಿ ಕಾಲೇಜ್ ಆಯ್ತು.